ಲೈ, ಏನೇ ಅದು ತಿಂತಾ ಇರೋದು?
ಏನೋ ಚಿಂತೆ ನಿನ್ ತಾತ?
ಏನದು ಕಿಚಡಿ ಅನ್ನ ಇದ್ದಂಗೈತೆ?
ಕಿಚಡಿ ಅನ್ನ, ಕಿಚಡಿ ಅನ್ನ ನಿನ್ ತಾತ, ನಿನ್ ತಾತ. ಓ ಮಗು ಓಮ.
ಲೇ ಸಾವಿತ್ರಿ, ಕಿಚಡಿ ಅನ್ನ ಚೆನ್ನಾಗಿ ಮಾಡ್ತಾಳೆ, ನಾವು ಕ್ರಶ್ ಕೊಡೆ.
ಬಂಬುರು ಕೊಪ್ಪುತ್ತೀನಿ ನಿಂತ. ಓ ನೀನ.
ಲೇ ಕೊಡ್ಲೆ, ಪರವಾಗಿಲ್ಲ ಲೇ.
ಓ ನೀನ.
ಜಯಮ್ಮನ ಮಗಳ ಹತ್ರ ನಾವು ಕೈ ಕಾಲು ಸಿಸ್ಕೊಂತ ಇದ್ದಂತೆ. ಹಾಂ ಹಾಂ ಹಾಂ, ನೀನು ಬಾಳಲ್ಲ ಬಾಳಲ್ಲ ನೀನು. ಹ್ಞೂ ಬಾಳಲ್ಲ, ಅದ್ಯಾವನಿಂದ ಓಡೋಗ್ಬಿಡ್ತೀಯೋ ಅದೇನೋ.
ಮಾ ನಿಂದೆತ್ತ ಹತ್ತು ನೋಕ ನೀನು. ಹ್ಮ್ ಹ್ಮ್ ನನ್ ತುದ್ದಿಗ್ ಬಬರ ನೀನು.
ಹಾಂ, ಆ ಮೂತಿ ನೋಡು ತಿರ್ಸೋದು, ಕಿತ್ತಾಕ್ಬಿಡ್ಬೇಕು ಆ ಮೂತಿನ.
ಕಿತ್ತಾಕಿರೋದಕ್ಕೆ ನಿನ್ ಮಕ್ಕಳು ಒತ್ತಾ ಇರೋದು ಹೇಳಪ್ಪ.
ಬರ್ತಾರೆ ಹೋಗಲೇ ನನ್ನ ಮಕ್ಕಳು, ದೇವ್ರ ಮಕ್ಕಳು ಬರ್ತಾರೆ.
ಓ, ಇನ್ ಮಿಕ್ಕಾದವರೆಲ್ಲ ದೇವ್ಗಳ ಮಕ್ಕಳೇನಾ? ನಿನ್ ಮಕ್ಕಳು ಮಾತ್ರ ದೇವ್ರ ಮಕ್ಕಳು, ಇನ್ ಮಿಕ್ಕಾದವರು ದೇವ್ರ ಮಕ್ಕಳು.
ಇನ್ನ ನಿಂಗೇನ ಮೈಯಾಗ ಅಷ್ಟೋ ಇಷ್ಟೋ ಕಂಡ ಇದ್ದಿದ್ರೆ ನೋಡಿ ಹಂಗೆ ಆಳ್ಬಿಡಿ ಈ ಊರ್ನ.
ಮಾವ ಆಯ್ತಂದ ಹೇಳಮ್ಮ, ನಿನ್ ತಾತ ನಿನ್ ತಾತ ಹೇಳ. ಅಮ್ಮ ಅಮ್ಮ ಅಮ್ಮ, ಅಪ್ಪನವರು ಬಡಲ ಬಡಲ ಅಂತಾನೆ, ಬಾವ ಬಿಡಿನ.
ಅಮ್ಮ ಅಮ್ಮ, ಬಿರಿನ್ ಬಾಮ ಬಿರಿನ್ ಬಾಮ.
ಓಹೋ, ಏನು ಆದಿತಂತೀರ? ಬನ್ನಿತಿದ್ಯಾ? ಬನ್ನಿತೀನಿ ತೇಯಿ, ನೀನು ವಿಚಾರಿಸಂತೆ ನೀನು.
ಅಲ್ಲ, ನಾನು ಏನು ಮಾಡಬಾರ್ದು ಮಾಡಿದ್ನಿ ಅಂತ ನೀನು ನಿಂಗೆ ಬಿಟ್ಬಿಟ್ಟು ಹೋಗಿರೋದು. ಎಲ್ಲಿದ್ದೆ ನೀನು ಇಷ್ಟಿನಿಂದ? ಅಮ್ಮ ಬಿರಿನ್ ಬಾಮ. ದೊಡ್ಡನೆ ಲೇ ಲೇ, ಯಾಕಪ್ಪ ಇಂಥ ಕೆಲಸ ಮಾಡ್ಬಿಟ್ಟೆ? ನಿಮ್ಮನ್ನೆಲ್ಲ ಕಳ್ಕೊಂಡು ನಾನು ಇರ್ತೀನೇನೋ.
ಬಿಡಮ್ಮ ನನ್ನನ್ನು, ನನ್ನ ಅಪ್ಪನ ಸಾಲ ತೀರಿಸ್ಬೇಕು. ಯಾರ ಮನೆಗೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಅಲ್ಲಿ ದುಡಿದು ನಾನು ಸಾಲ ತೀರಿಸ್ತೀನಿ. ಅದೇನಾ ಬೇರೆಯವ್ರ ಮನೆಗೆ ಹೋಗಿ ದುಡ್ಡು ಸಾಲ ತೀರ್ಸೋದು ನೀನು? ಇಲ್ಲ ದುಡಿಯಾ, ಯಾರು ಬೇಡ ಅಂತಾರೆ?
ಅದೇನಪ್ಪ, ಇವಳು ಎಲ್ಲ ಕಾಸು ಕೊಟ್ಬಿಟ್ಲಪ್ಪ. ಇನ್ನು 4 ಲಕ್ಷ ಕೊಡಬೇಕು ಸ್ವಾಮಿ. ನೀನು ಇಲ್ಲೇ ದುಡ್ಡು ಸಂಪಾದನೆ ಮಾಡಿ ಇಲ್ಲೇ ಇರಪ್ಪ ನಮ್ಮ ಎದುರುಗನೆ. ನೀನು ಹಿಂಗೆ ಹೊರಟೋಗ್ಬಿಟ್ರೆ ನಾವು ಹೆಂಗಪ್ಪ ಇರೋದು ದೊಡ್ಡನೆ? ಎಂತ ಕೆಲಸ ಮಾಡ್ಬಿಟ್ಟು.
ನಾನು ಅದಕ್ಕೆ ಹೇಳಿದ್ದು ಆದಿ ಚೈತನ್ಯ ನಾನು ಬರಲ್ಲ ಅಂತ, ನೀವು ಬಿಡಿಲ್ಲ.
ಅಲ್ಲ, ಮಕ್ಳು ಹೆಂಗೆ ಸಿಕ್ಕಿದ್ವು ನಿಂಕ?
ನಾನು ಕೆಲಸ ಮಾಡೋ ಮನೆ ಹತ್ರ ಬಂದಿದ್ರು, ಹೊಟ್ಟೆ ಹಸಿತೈತೇನೋ ಅವ್ರ ಮನೆ ಹತ್ರ ಇದ್ರು. ನಾನೇ ಕರ್ಕೊಂಬಂದು ಬಿಟ್ಬಿಟ್ಟು ಬರ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬನ್ನಿ. ಹಿಂಗಾತದೆ ಅಂತ ನಂಗೆ ತಿಳಿಯೋದು, ನಿಮ್ಮ ಮಕ್ಕಳು ಬಿಡಬೇಕಲ್ಲ.
ಆದಿದಂತರು ಪಾತಲ ಇವ್ರದೆಲ್ಲ ಆಮೇಲಿದೆ, ಆಮೇಲೆ ನೀನು ವಿಚಾರಿಸ್ತೀನಿ.
ಓ, ದೊಡ್ಡವನು ಮಕ್ಕಳೆಲ್ಲ ಬಂದ್ಬಿಟ್ಟವ್ರೆ. ಅಲ್ಲಪ್ಪ ದೊಡ್ಡನೆ, ಎಂತ ಕೆಲಸ ಮಾಡ್ಬಿಟ್ಟು? ಆ ಎಂತ ಕೆಲಸ ಮಾಡ್ಬಿಟ್ಟೆ?
ನಾನು ನಿನ್ನ ಮಗಳನ್ನ ಕೇಳತ್ತೆ, ನಾನೇನು ಕೇಳಬೇಡ.
ಆಗಿದ್ದಾಗೋಯ್ತು. ಹ್ಞೂ, ನಮ್ಮ ಅಮ್ಮನ ಕೊಟ್ಟಿದ್ದಲ್ಲ 1 ಲಕ್ಷ, ನನ್ನ ಹತ್ರ ಇದ್ದಿದ್ದ 6 ಲಕ್ಷ, ಎಲ್ಲ 7 ಲಕ್ಷ ಆಗಿ ಮಾವನ್ ಕೊಟ್ಬಿಟ್ಟಿದ್ದೀನಿ. ನಾವು ತೀರ್ಸ್ಬೇಕಾಗಿರೋದು 3 ಲಕ್ಷ ರೂಪಾಯಿ. ಕಷ್ಟಪಟ್ಟು ತೋಟದಾಗ ದುಡ್ಡು ತೀರ್ಸನ್ ಬಿಡು. ನೀನು ಹಿಂಗೆ ಊರಿಗಿಂದ ಹೊರಟೋಗ್ಬಿಟ್ರೆ ನನ್ಗತಿ ಏನಾಗ್ಬೇಕು ಹೇಳೋ?
ಲೇ, ಆ ಸೊಪ್ಪು ಮಾರಿದ್ರೆ ಎಲ್ಲ ಒಂದು 20-30 ಸಾವಿರ ಬರ್ಬೋದಾ? ನೀರು ಕಟ್ಟಿದ್ದೀನಿ, ದೊಡ್ಡ ಮನುಷ್ಯ ಹಾಕ್ಬಿಟ್ಟು ಹೊರಟೋಗ್ಬಿಟ್ಟೆ ಊರು ಊರು ಸುತ್ತಕ್ಕ. ಅದು ನೋಡ್ಕೊಳ್ಳೋದು ಯಾರು? ಚೆನ್ನಾಗದ ಸೊಪ್ಪು? ಸೊಪ್ಪು ಹೆಂಗದ ತಿಳಿದೇನಾ? ಹೋಗಿ ನೋಡೋಕೆ ಒಂದ್ಸರಿ ತೋಟದಕ್ಕ.
ನಮ್ಮ ತೋಟದಾಗ ದುಡ್ದು ಸಂಪಾದನೆ ಮಾಡಿ ಸಾಲ ತೀರ್ಸೋದು ಬಿಟ್ಬಿಟ್ಟು ಯಾರೋ ಮನೆಗೆ ಜೀತದಾಳಂಗೆ ಕೆಲಸ ಮಾಡ್ತಾರಂತೆ. ನಿಂಗೇನು ಬುದ್ಧಿಗಿದ್ದ ಅದೇನಾ? ಹಾಂ ಲೇ ಬಿಡ, ಎಷ್ಟು ಮಾಡಿದ್ರು ಇವಳ ಹತ್ರ ನೆಮ್ಮದಿ ಇಲ್ಲ. ಇವಳು ಮಾಡೋ ಕೆಲ್ಸಗಳ್ಕ ನೆಮ್ಮದಿ ಇರಲ್ಲ. ಲೇ, ಅವಳ ಕತೆ ಕಟ್ಕೊಂಡು ನಿಂಗೇನಾಗಬೇಕು? ನಿನ್ನ ಜೀವನ ನೀನು ನೋಡ್ಕೊಳ. ಅಲ್ಲ, ಕೈಲಾಗ್ದನ ಮೈ ಬರ್ಸ್ಕೊಂಡಂತೆ ಹಂಗಾಯ್ತು. ಈಗ ದುಡಿದು ಸಾಲ ತೀರ್ಸೋಕೆ ಹೋಗ್ತಾ ಇಲ್ದಿದ್ಕ ಇಲ್ಲಿಂದ ಓಡಾಗಿದೆ ನೀನು. ಹಂಗೇನಿಲ್ಲ ಲೇ, ಹಂಗೇನಿಲ್ಲ.
ಅದು ತಿಂತಡು. ಏಯ್, ಏನೇ ಏನ ಲೇ, ಇವರೆಲ್ಲ ಒಲಕ ಓಲಿ. ನಿಂಕ ಏನು ಮಾಡ್ತೀನಿ ನೋಡ್ತಾ ಇರು. ದುಂಬಿ ದುಬಳಾಗ್ಬಿಟ್ಟು ಹೋಯ್ದೆ ಮಕ್ಕಳ ಮೇಲೆ. ಲೇ, ನಾನಿವಾಗ ಊಡೂಡು ಸುತ್ತಿತ್ತಿ ಎಲ್ಲ ಒತ್ತು ಒತ್ತಾಗ ಕರ್ಕ ಬಂದಿದ್ದೀನಿ. ಅವೆಲ್ಲ ನಿನ್ನ ಮೇಲೆ ಪ್ರಯೋಗ ಮಾಡ್ತೀನಿ, ನೋಡ್ತಾ ಇರು. ನಿನ್ನ ಏನು ಮಾರಕ್ಕಂತ ನನ್ಕ ಗೊತ್ತು. ಈ ಟೈಮಾಗ ಆಯ್ತು ಅಂತ ಬಿಟ್ಟಿರ್ಬೇಕು. ನಿಂಕ ಏನು ಮಾರಕ್ಕಂತ ನಂಕ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು ಏನು ಮಾರಕ್ಕಂತ. ಅದಕ್ಕೆಂತಳು ತೇಹಿ, ನಿನ್ನನ್ನೇನು ಮಾರಕಾಲೆ ತೇಹಿ. ನಮ್ಮನ್ನ ನಮ್ಮನ್ನ ಮಾ ಚಾಯ್ತಮ್ಮ, ನಮ್ಮಮ್ಮನ್ನ ಯಾಕೋ ಕೂತಾಡಿಯೋ? ಅದಕ್ಕೆಂತಳು. ಏ, ನಿಮ್ಮಮ್ಮನಲ್ಲ, ನಮ್ಮಮ್ಮನ ಮುತ್ತಾಡ ನಿಂತಾಳಲೇ. ಏ, ನಮ್ಮಮ್ಮನಲೇ.
ಅಲ್ಲ ಬಾಬಾ, ನೀವು ಮಾಡಿದ ಸರಿ ನೀನು ಬಾಬಾ? ಹಾಂ, ಹಿಂಗೆ ಯಾಕೆ ಹೇಳ್ದಿರ ಮಾಡ್ತೀರ ಹೋಗಿ ಹೊರ್ಟೋಗ್ಬಿಟ್ರೆ ಹೆಂಗೆ ಬಾಬಾ? ಹಾಂ.
ಅಯ್ಯೋ, ಈ ಸರೋಜಿ ಹತ್ರ ಬದುಕಕ್ಕ ಬಾಳಕ್ಕಾಗಲ್ಲ ಬಿಡು ಸಾವಿತ್ರಿ. ಸುಮ್ಮನೆ ಅಲ್ಲೇ ಎಲ್ಲ ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಸಾಲ ತೀರ್ಸ್ಬಿಟ್ಟು ನಮ್ಮ ಅಪ್ಪನ್ಗ ಅಲ್ಲೇ ಇದ್ಬಿಡ್ತೀನಿ. ಅವ್ರ ಮನೆಗೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ನಾನು. ಇಲ್ಲಂತೂ ಇರಲ್ಲ, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಇವಳ ಹತ್ರ ನೆಮ್ಮದಿ ಇಲ್ಲ ನಂಗೆ.
ನಮ್ಮನ್ನ ಅಣ್ಣ ಎಲ್ಲೇ? ಇಡು ಇಡು, ದಿವಮ್ಮನ ಮನೆಗೆ ಒಯ್ದೋದು. ಅಣ್ಣನ್ ಕಟ್ಟೈತೆ ನಿಂಕ ಬೀತಾವ ಏತಲ್ಲ. ಏ, ಇಲ್ಲಿ ಬಿಡೋಣ ಪಾಪ ಚಿವೆ. ಹ್ಞೂ, ಚಿವಿನ ಬರ್ತಾ ಇಲ್ಲ ಅಣ್ಣ. ಅನಕೈತ್ ನನ್ ಚಿಕ್ಕದ ಇಲ್ಲ. ನಮ್ಮನ್ನ ಬೈಲೆ, ನಮ್ಮನ್ನ ಅದೇ ಬತ್ತಿ ಬಂಗಾಡಿ ಮನೆಕ ಒಯ್ದು ನಾನು. ಅದೇ ತಿಥಿನ ಹೇಳನು, ನಂಗೆ ಗೊತ್ತೇ ಇಲ್ಲ ನೋಡ. ಅದಕ್ಕೆ ಅಂತಳ ತಂದಿ ಇರೋದು ನಂತೂ ಗೊತ್ತಿಲ್ಲ ನಮ್ಮನ್ನ, ಅನ್ನಕ್ಕೂ ಗೊತ್ತಿಲ್ಲ. ಇದೇನೇನೋ ಮರಕಿತ್ತವಡೆ ಅಲ್ಲ. ಹ್ಞೂ, ತಿಥಿನ ಖಚಿತ ಅನ್ನತ್ರ ಎಲ್ಲ ಹೇಳಕು. ಅನೋ ಬತ್ತಿ ಬಂದಡಿ ಏನು ಅಬ್ಬಾಬಾಬಾಬಾ ಎಂದಾತ ಅಂತಳದನ್ನ ಎತ್ತನಾಗ್ಲೆ ಅಂತುತಿ ತವಜೋಡು ಒಂದೊಡಲ್ಲ ಅವಡ. ಅದಕ್ಕೆ ಅಂದೆಲ್ಲ ಆರೋದು. ಇವಡತ್ರ ಏನಾರ ದುಡ್ಡಿದ್ದಿದ್ರೆ ಅಣ್ಣೇನ ಇವ್ರ ದುಡ್ಡು ತಾತ ಜಾಸ್ತಿ ತೊಟ್ಟಿಡಿದ್ರೆ ಇವ್ರು ಅವ್ರ ಆಯಾ ಮುಂದಿನ ಹತ್ರ ತಾತಾಡುವ. ಹ್ಞೂ, ಅಣ್ಣೇನು ಇವ್ರ ಜವಾಬ್ದಾರಿ ಗೊತ್ತಿಲ್ಲ, ಅದಕ್ಕೆ ಅಂದಿಡೋದು ಇವ್ರು. ಹ್ಞೂ, ಅದೇ ಅದೇ, ಮನೆಗೆ ಯಾರು ಇಲ್ಲ, ಈ ಮನೆ ದಡ ದಡ ಎಲ್ಲಾನು. ಅದಕ್ಕೆ ಅಂದಾತವಳೆ. ಅಣ್ಣ ಕೊಡ್ಬೇಕಲ್ಲ ಇವ್ರ ಕೈ ಕೈ ಎಲ್ಲ ಜವಾಬ್ದಾರಿ. ಅಣ್ಣಗೆ ಹೇಳ್ಬೇಕಾಗಿತ್ತು ಅಂತೇಳ ಎಲ್ಲ ಇತ್ತೇನು ಹೇಳ ನನ್ನ ಅಮ್ಮನ್ನ. ದೊಡ್ಡನ್ನ ಎಲ್ಲಿ ಕತ್ತದ್ ಬೇರೆ. ಇಲ್ಲೇ ಇಲ್ಲೇ ಇಲ್ಲ ಇಲ್ಲ, ಇಂಥ ಎಲ್ಲಕ್ಕೂ ಬಾ ಅಂತತೆ ಬಿಡು. ಇನ್ನೆಲ್ಲೂ ಹೋಗಲ್ಲ. ಯಾಕೆ ಸುಮ್ಮನೆ ನೋಕನ ಇದೆಯಾ? ಇನ್ನೆಲ್ಲೂ ಹೋಗಲ್ಲ. ಹೋಗಕ್ಕ ಬಿಟ್ರೆ ತಾನೆ.
ಏ ರಾಮು, ಬೇಡ, ಸುಮ್ಮನೆ ಇರಪ್ಪ, ನಾನು ಓದ್ತೀನಿ.
ಏನು ಬೇಕಾ ಇಲ್ಲ, ನೀನ್ ಇಲ್ಲೇ ತತ್ತ ಮಾಡ್ಕೊಂಡು ಆಡಾವ ಗಿಡು ಅಷ್ಟೇ.
ಅಲ್ಲಪ್ಪ, ಅವಳು ಏನೋ ತಪ್ಪು ಮಾಡಿದ್ಲು ಅಂದ್ಬಿಟ್ಟು ನೀನು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲಪ್ಪ, ಸರಿನೇನಪ್ಪ ದೊಡ್ಡಣ್ಣ ನೀನು ಮಾಡ್ತಾ ಇರೋ ಕೆಲಸ? ಹಾಂ ಹಾಂ, ಎಂತ ಮಾತು ಹೇಳ್ತೀಯ ನೋಡು, ನನ್ನ ಹೆಂಡ್ರಿ ಕಾಟ ಅಂತ. ಅಲ್ಲ, ಎಂತೆಂಥ ಕಾಟ ಕೊಟ್ಟಾರೋ ಹೆಂಗಂಗೋ ಬದುಕ್ತಾವ್ರೆ, ನೀನ್ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಎಷ್ಟು ಸತಿ ಹೋಗತ್ತೆ ಲೈ, ಹಾಕಿದ್ದಾಗೋಯ್ತು. ಇನ್ನು ಅದೆಲ್ಲ ಯೋಚನೆ ಮಾಡ್ಕೊಟ್ಟು ನೀನು ಬಿಟ್ಟಾಕು. ಅದೇ ನಿನ್ನ ಕೆಲಸ ನೋಡು. ಸೊಪ್ಪು ಯಾರ್ಕನ ಕೊಡು, ಇವತ್ತು ನೀರು ಹರಿಸಿದ್ದೀನಿ, ನೆಲ ಮೆತ್ತಗದ, ನಾಳೆ ಕಿತ್ಕೊಂಡೋಗ್ತಾರೆ, ಕೊಡು ಸೊಪ್ಪು.
ಲೇ ದೊಡ್ಡನೆ, ಮಾತಾಡುವ. ನೀನೇನೋ ಹೋಗ್ಬೇಕಂತಂದ್ರೆ ನಾನು ಹೆಣ ಕಟ್ಕೊಂಡು ನಿನ್ನ ಮನೆಯಿಂದ ಆಚ್ಕೋಬೇಕು. ನಾನು ಬದುಕಿರೋವರೆಗೂ ನಿನ್ನೆಲ್ಲೂ ಬಿಡಲ್ಲ. ಯಾಕೆ ಇಂಥ ಕೆಲಸ ಮಾಡಿಬಿಟ್ಟೆ? ಎತ್ತುಗಳಿಗೆ ಎಷ್ಟು ನೋವು ತಿಳಿದೇನೆ, ಯಾಕೆ ಹಿಂಗೆಲ್ಲ ಮಾಡಿದ್ದು?
ಅಪ್ಪನ ಸಾಲ ತೀರ್ಸ್ಬೇಕು ಅಂತ ಹೊರಟೋಗಿದ್ದಮ್ಮ ನಾನು.
ನಮ್ಮ ಅಪ್ಪನ ಬರ್ಲಿ, ನಾನೇ ಕೇಳ್ತೀನಿ. ಏನಪ್ಪ ತಂದೆ ಮಕ್ಳ ಹತ್ರ ಸಾಲ ಅಂತ? ಯಾವ್ದ ತಂದೆ ಮಕ್ಳ ಮಧ್ಯೆ ಸಾಲ? ಯಾವ್ದು ಹೇಳ?
ನಾನು ಮಾಡಿದ್ದೆಲ್ಲಮ್ಮ ತಪ್ಪು, ನಾನೇ ತಾನೇ ತಪ್ಪು ಮಾಡಿದ್ದು, ನಾನೇ ಅನ್ಭೋಗಿಸ್ತೀನಿ ಬಿಡು, ನಾನೇ ತೀರಿಸ್ತೀನಿ ಅಪ್ಪನ ಸಾಲ.
ಎಲ್ಲ ಕೊಟ್ಬಿಟ್ಟಿದ್ದೀನಿ ನಾನು. ನಮ್ಮ ಅಮ್ಮನ ಕೊಟ್ಟಿದ್ದು 1 ಲಕ್ಷ, ನನ್ನ ಹತ್ರ ಇದ್ದಿದ್ದು ಕಾಸೆಲ್ಲ ಕೊಟ್ಬಿಟ್ಟಿದ್ದೀನಿ. ನಿನ್ನ ಮಾವನಿಗೆ 3 ಲಕ್ಷ ಕೊಡ್ಬೇಕು. ನಾವೇ ತೋಟದಾಗ ದುಡ್ಡು ಸಂಪಾದನೆ ಮಾಡಿ ತೀರ್ಸೋಣ. ನಾನು ನಿನ್ನ ಮೇಲೆ ಯಾವತ್ತಿಂದ ತಪ್ಪು ಮಾಡಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನನ್ನ ಬಿಟ್ಬಿಟ್ಟು ಹೋಗ್ಬೇಡ. ನನ್ನ ಬಂಗಾರ ಮಕ್ಕಳು ನೋಡವ್ರ ಅಪ್ಪನ ಕರ್ಕೊಂಬಂದವ್ರೆ. ನಾನು ಎತ್ತ ಹೋಗೋರು ಎತ್ತ ಹೋಗೋರು ಅನ್ಕೊಂಡು ದಿಗ್ಲು ಬಿದ್ದಿದ್ರು ನೋಡವ್ರ ಅಪ್ಪನ ಕರ್ಕೊಂಬರಕ್ಕೆ ಹೋಗೋರೆ.
ಅಂತತಿ ಬಿಡು, ಓಲ ಬಿಡು ಇನ್ನ.
ಹೋಗಲ್ಲ ರಾಮು ಇನ್ನ?
ಇಲ್ಲ ಇಲ್ಲ, ಓಲ ಬಿಡು, ಆಯ್ತು. ಎಲ್ಲಾನು ಕೆತ್ತದೊಳಗೆ ಆಯ್ತೆಲ್ಲ ಆಯ್ತು. ಇನ್ನು ಅದಕ್ಕೆಲ್ಲ ಯೋಚನೆ ಬಿಡ್ರಿ, ನಿಮ್ ಕೆತ್ತ ನೀವು ನೋಡ್ರಿ. ದೊಡ್ಡವನು ಹೋಗ್ಬೇಕು ಹೋಗ್ಬೇಕಂದ್ರೆ ಇಲ್ಲಿಂದ ಹೋಗಕ್ ಆಗಲ್ಲ, ಆಯ್ತಾ? ನನ್ ಮೇಲೆ ನಂಬಿಕೆ ಐತೆ ತಾನೇ?
ಯಾರಿಗೆ ನಂಬಿಕೆ ಇಲ್ದಿದ್ರು ನನಗದ ನಂಬಿಕೆ ನಿನ್ನ ಮೇಲೆ. ಹೋಗಲ್ಲ ತಾನೇ ನಿಮ್ಮ ದೊಡ್ಡಪ್ಪನ?
ಇಲ್ಲ, ಎಲ್ಲೂ ಹೋಗಲ್ಲ, ಆಯ್ತಾ? ನೀವು ಅನ್ನಕ್ಕೆ ಏನ್ ತಾಳ ತೀರ್ಸ್ಬೇಕಂತಿದ್ದೀರೋ ಅದನ್ನ ನಿಮ್ ಕೆತ್ತ ನೀವು ಮಾಡ್ಕೊಂಡು ತೀರ್ಸ್ಕೊರಿ.
ಯಾವ್ದೋ ತಂದೆ ಮಕ್ಳ ಹತ್ರ ಸಾಲ? ಯಾವ ಸಾಲ ಹೇಳು? ಹಾಂ,
ಅದೇ ನನ್ ಗೊತ್ತಿಲ್ಲಮ್ಮ, ಅನ್ನ ಬಂದ್ಮೇಲೆ ಅನ್ನ ಹತ್ರ ನೀನೇ ಮಾತಾಡು, ಆಯ್ತಾ?
ಓದು ಜೀವ ಬಂದಂಗೆ ಆಯ್ತಪ್ಪ. ಆ ಸಿಂಚನ ಬೇರೆ ಬಂದು ಯಾರೋ ಬೆಂಕಿ ಇಟ್ಕೊಂಡು ಸತ್ತೋಗ್ಬಿಟ್ಟವ್ರೆ ಅಂತ ಹೇಳಿದ್ಲ. ಅಯ್ಯೋ ಅಪ್ಪ, ಆತ ಇದ್ದಿದ್ ಬಾಧೆ ಒಂದೊಂದಲ್ಲ ನಮ್ಕ. ಲೇ ಲೇ, ಯಾವನವ್ನು ದೊಡ್ಡವನು? ಮಾನ ಮರ್ಯಾದೆ ಅದೇನ ನಿಂಕ? ಅದ ಮಾನ ಮರ್ಯಾದೆ. ಬಾಳಾಡ್ದನ್ ಬಾಯಕ್ ಬಿದ್ದಂತೆ ಹಂಗಾಯ್ತು ನಿನ್ ಕತೆ. ಎಂಟ್ರನ್ನ ಮಕ್ಕಳನ್ನ ಬಿಟ್ಟು ಹೋಗಿ ಏನಪ್ಪ ಸಾಧನೆ ಮಾಡ್ಕೊಂಬಂದೆ ನೀನು? ಏನೋ ಸಾಧನೆ ಮಾಡ್ಕೊಂಬಂದೆ? ಹಾಂ, ಕಷ್ಟ ಆಗಲಿ ಸುಖ ಆಗಲಿ ಅವಳು ಎಂಥವಳನಾಗಲಿ ಎಂಟ್ರು ಮಕ್ಕಳ ಜೊತೆಗಿದ್ದು ಸಾಧಿಸ್ಬೇಕು. ಹಿಂಗೆ ಓಡೋಗೋದೆಲ್ಲ ಎಂಟ್ರನ್ನ ಮಕ್ಕಳನ್ನ ಬಿಟ್ಬಿಟ್ಟು.
ಆಯ್ತು ಬಿಡ್ದೋಳಮ್ಮ, ತಪ್ಪಾಗೋಯ್ತು.
ಏನ ತಪ್ಪಾಗಿರೋದು? ನಿಂದು ಒತ್ಕೊಂಡಲ್ಲ, ಒಂದ್ಕಿತ ಓಡೋಗಿದ್ನು ಅಂತ. ಹಾಂ, ಅದು ಅಳ್ಸೋತದ ಅನ್ಕೊಂಡಿದ್ದೀನಾ?
ನಾನು ಅಲ್ಲೇ ಇದ್ದು ಅಪ್ಪನ ಸಾಲ ಎಲ್ಲ ತೀರ್ಸೋಣ ಅನ್ಕೊಂಡಿದ್ನಿ.
ಹೂನಪ್ಪ, ಏನೇನು ಗತಿ ಅದೋ ಇಲ್ಲ ನಿಂಕ. ಬೇರೆಯವ್ರ ಮನೆಗೆ ಹೋಗಿ ಜೀತಕ್ಕಿದ್ದು ನಿನ್ನ ಸಾಲ ತೀರಿಸ್ಬೇಕು. ಕೊಟ್ಟವನಲ್ಲ 1 ಎಕರೆ ಜಮೀನು, ಇಕ್ಕ ಬೆಳಗ್ಲ ಮೈ ಬಗ್ಸಿ ಕೆಲಸ ಮಾಡು. ಅಲ್ಲಿ ದುಡಿಯೋದು ಇಲ್ಲೇ ದುಡಿಯೋ, ದುಡ್ಡು ತೀರ್ಸು ಸಾಲ.
ಆಯ್ತು ಬಿಡು, ಹಂಗೆ ಮಾಡ್ತೀನಿ.
ತೋಟದಾಗ ಕಷ್ಟಪಟ್ಟು ಕೆಲಸ ಮಾಡಿ ನಿಮ್ಮ ಅಪ್ಪನ ಸಾಲ ತೀರ್ಸ್ಬಿಡಪ್ಪ. ನಾನು ಕೇಳ್ತೀನಿ ನಿಮ್ಮ ಅಪ್ಪನ, ತಂದೆ ಮಕ್ಳ ಹತ್ರ ಎಂತ ಸಾಲ ಅಂತ ಬಿಟ್ಬಿಡ್ತೀನಾ? ಹಾಂ.
ಮುಂದುವರಿಯುವುದು.